ಬನ್ನಿ, ನಾವೆಲ್ಲರೂ ಗಟ್ಟಿ ಚರ್ಮದವರಾಗೋಣ. ನಮ್ಮ ಪಾತ್ರ ಅಲ್ಲಿಗೆ ಮುಗಿದು ಹೋಗುತ್ತೆ. ಯಾಕೆ ಅಂದರೆ ನಮಗೆ ಇರುವುದು ಎರಡು ಕಿವಿಗಳು. ಒಂದು ಕಿವಿಯಿಂದ ಕೇಳಬೇಕು, ಇನ್ನೊಂದು ಕಿವಿಯಿಂದ ಬಿಡಬೇಕು. ಯಾರೇ ನಮ್ಮ ವೈಯಕ್ತಿಕ ಟಿಪ್ಪಣಿಗಳನ್ನು ಮಾಡ್ತಾ ಇದ್ದರೆ ಅದಕ್ಕೆ ನಾವು ಯಾವುದೇ ರೀತಿಯಿಂದ ಅಂಟಿಕೊಳ್ಳಬಾರ್ದು. ಅವರಿಗೆ ಅವರದೇ ಆದ ಬಾಯಿ ಇದೆ, ಅವರ ಹಕ್ಕುಗಳನ್ನು ನಾವು ತೆಗೆದುಕೊಳ್ಳಿಕ್ಕಾಗಲ್ಲ. ಅವರಿಗೆ ಟಿಪ್ಪಣಿ ಮಾಡುವ ಹಕ್ಕು ಇದೆ, ಹಾಗೆ ನಿಮ್ಮನ್ನು ಪ್ರಚೋದನೆಗೊಳಿಸುವ ಹಕ್ಕು ಅವರಿಗಿದೆ. ಪ್ರತಿಯೊಬ್ಬರಿಗೂ ಅವರದೇ ಆದ ಹಕ್ಕುಗಳಿದೆ. ಆದರೆ ನೀವು ಮಾತ್ರ ಅದರಿಂದ ಪ್ರಚೋದನೆಗೊಳ್ಳಬಾರದು. ಅದು ನಿಮ್ಮ ಹಕ್ಕಾಗಿದೆ. ನಿಮ್ಮ ಚರ್ಮವನ್ನು ಎಷ್ಟು ಗಟ್ಟಿ ಮಾಡಿಕೊಳ್ಬೇಕು ಅಂದರೆ ಯಾವ ಮಾತಿಂದನೂ ನೀವು ಪ್ರಭಾವಿತವಾಗಬಾರದು. ಇದುವೇ ಚಾರ್ಲ್ಸ್ ಡಾರ್ವಿನ್ ಅವರು ಹೇಳಿರುವ ಮಾತು, ಸರ್ವೈವಲ್ ಆಫ್ the fittest. ನಿಮ್ಮ ಅಂಗಗಳನ್ನು ಅಷ್ಟು ಗಟ್ಟಿಯಾಗಿ ಬೆಳೆಸಿಕೊಳ್ಳಿ, ಆಗ ಯಾರೇ ತಮ್ಮ ಮಾತುಗಳಿಂದ ನಿಮಗೆ ಹಾನಿಯನ್ನು ಉಂಟು ಮಾಡಲು ಸಾಧ್ಯವಿಲ್ಲ. ನೀವು ನಡೆಯುವ ಹಾದಿಯಲ್ಲಿ ಯಾವ ರೀತಿಯ ಅಡಚಣೆಗಳು ಬರಲು ಸಾಧ್ಯವಿಲ್ಲ. ನೀವು ಬೇರೆಯವರ ವೈಯಕ್ತಿಕ ಟಿಪ್ಪಣಿಗಳಿಂದ ಪ್ರಭಾವಿತ ಆಗದೇ ಇರಿ. ಇದುವೇ ಸರ್ವೈವಲ್ ಆಫ್ the fittest. ಇದು ನಿಮ್ಮ ಹಕ್ಕು. ಈ ಮಾತುಗಳನ್ನು ಪತ್ರಿಜಿಯವರು ಹೇಳಿದ್ದಾರೆ.